ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದ ವ್ಯಾಪ್ತಿಯ ತೋಟದ ಪ್ರದೇಶದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಜನವರಿ 4ರಂದು ಮಧ್ಯಾಹ್ನ 12 ಗಂಟೆ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥ ವಿಠ್ಠಲ್ ಅವರು ಮಾತನಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಚಿರತೆಯ ಹಾವಳಿ ಮುಂದುವರೆದಿದ್ದು, ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದ ಮೋರೆ ತೋಟದ ಜನವಸತಿ ಪ್ರದೇಶದಲ್ಲಿ ಚಿರತೆ ಪ್ರತ್ಯಕ್ಷವಾಗಿರುವುದರಿಂದ ಗ್ರಾಮಸ್ಥರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಗ್ರಾಮದ ವಿಷ್ಣು ಸುಭಾನ್ ಮೋರೆ ಎಂಬುವವರ ಮನೆ ಬಳಿ ಚಿರತೆ ಓಡಾಟ ನಡೆಸಿದ್ದು, ಕಳೆದ ಗುರುವಾರ ರಾತ್ರಿ ಮನೆಯ ಹತ್ತಿರ ಮರಕ್ಕೆ ಕಟ್ಟಿದ್ದ ನಾಯಿಯ ಮೇಲೆ ಚಿರತೆ ದಾಳಿ ಮಾಡಿದೆ. ನಾಯಿ ಬೊಗಳುತ್ತಿದ್ದಂತೆ ಚಿರತೆ ಸ್ಥಳದಿಂದ ಕಾಲ್ಕಿತ್ತಿದೆ. ಇನ್ನು ಚಿರತೆ ಓಡಾಟದ ಹೆಜ್ಜೆ ಗುರುತುಗಳು ಕೂಡ ಕಂಡುಬಂದಿವೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು, ಅಧಿಕಾರಿಯವರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಎರಡು ಕಡೆ ಕ್ಯಾಮೆರಾಗಳನ್ನು ಕೂಡ ಅಳವಡಿಸಿದ್ದಾರೆ. ಚಿರತೆಯನ್ನ ಸೆರೆ ಹಿಡಿಯುವುದಕ್ಕೆ ಕಾರ್ಯಾಚರಣೆ ಆರಂಭಿಸಿದ್ದು, ಬೋನ್ಗಳನ್ನು ಅಳವಡಿಸುವುದಕ್ಕೆ ಮುಂದಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ಚಿರತೆ ಪ್ರತ್ಯಕ್ಷವಾಗಿರುವುದಕ್ಕೆ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದು, ಕೂಡಲೇ ಚಿರತೆ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ.
ನಂದು ಹೆಸರು ವಿಠಲ್ ದುಂಡಿಬಾ ಮೋರೇರ್ ಸರ್. ನಮ್ಮ ಅಕ್ಕಾರ ತೋಟ ಇದು. ನಮ್ಮ ಅಕ್ಕಾರ ತೋಟದಾಗ ನಿನ್ನೆ ಗುರುವಾರ ನಸಗ್ನ 4ಕ್ಕೆ ಬಂದ ನಾಯಿ ಹಿಡ್ದತ್ರಿ. ಆಮೇಲೆ ಶುಕ್ರವಾರ ನಸಗ್ನ 4ಕ್ಕೆ ಬಂದು ಆಕಳ ಕರ ಹಿಡ್ದತ್ ಸರ್. ಹಿಂಗ ಅಯ್ಯೇ ಫಾರೆಸ್ಟ್ದವ್ರು ಬರ್ಲಾತ್ತಾರ ಸಾಹೇಬ್ರ ಅವರು. 2 ದಿನ ಆತ್ರಿ, ಅವರು ಕಂಟಿನ್ಯೂ ಬಂದು ವ್ಯವಸ್ಥೆ ಮಾಡ್ಲಾತ್ತಾರ ಸರ್. ಇವತ್ತು ಬೋನ್ ಅದು ತಂದು ಇಡ್ತನ ಅಂತ ಹೇಳ್ಯಾರ್ರಿ. ಹೇಳಿ ಹೋಗ್ಯಾರ ಮೈತ್ರಿ ಸರ್ ಮತ್ತು ಅವ್ರ ಮೇಡಮ್ ಅವರು ಮತ್ತು ನಮ್ಮ ಲಿಂಗನೂರು ಮಾಳೋ ಸರ್ ಯಾವತ್ತು ಬರ್ಲಾತ್ತಾರ ಸರ್. 3 ದಿನ ಆತ್ ಕಂಟಿನ್ಯೂ ಅದಾರ್ರಿ. ಅದಕ್ಕೆ ನಮಗೊಂದಿಟ್ಟು ಕಾಗಾಳಿ ಹಿಂಗೆ ಹೆಚ್ಚಾಗಲತೈತಿ. ನಾವು ಹೇಳೋದ್ ಕೂಡಲೇ ಅವ್ರು ಬರ್ಲಾತ್ತಾರ್ರಿ. ಈಗ ಅವ್ರು ಸರ ಮನ್ನಿನ ದಿನ ಬಂದ ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಎಲ್ಲ ಹೆಜ್ಜೆದು ನೋಡ್ಕೊಂಡು ಹೋಗಿರ್ರಿ ಸರ್. ಅದನ್ನೆಲ್ಲ ಮುಂದೆ ಈಗ ಬಂದ್ ನಿನ್ನೆ ಬಂದ್ ಕೆರಿಂದ ಇದನ್ನ <clears throat> ಬೋನ್ ತರ್ತೀವಿ ಅಂತ ಹೇಳಿದ್ರಿ. ಬೋನ್ ಏನು ಖಾಲಿ ಇದ್ದಿದ್ದಿಲ್ಲತ್ರಿ. ಬಂದ್ ಕ್ಯಾಮ್ರಾ ಅದು ಇಟ್ಟು ಹೋಗ್ಯಾರ ಸರ್. ಆದ್ರೆ ಇವತ್ತು ಅದು ಬಂದಿಲ್ರಿ ಸರ್. ಹಿಂಗಾಗಿ ಉಳದತ್ರಿ ಅದ. ಇವತ್ತು ಬರ್ತನ ಅಂತ ಹೇಳ್ಯಾರ ಸರ್. ಎಲ್ಲ ಬೋನ್ ತೊಗೊಂಬರ್ತನ ಅಂದಾರ್ರಿ. ಈಗ ನಾವು ನೋಡಿಲ್ರಿ, ಅಂದ್ರ ನಾವು ನೋಡಿಲ್ಲ ಅಂದ್ರೆ ಈಗ ನಮ್ಗೆ ಅದ್ರ ಶಿವ ಯಾವ ಪ್ರಾಣಿ ಯಾವ ದನಕ್ಕ ಅದು ದಾಳಿ ಮಾಡೇ ಇಲ್ರಿ. 2 ವರ್ಷದ ಹಿಂದೆ ನಾವು ನೋಡಿದ್ದು ಒಮ್ಮೆ ಚಿರ್ಚಿ ಬಂದಿತ್ರಲ್ಲ, ಆಗ ನಾವು ನೋಡಿದ ಪ್ರಕಾರ ಹೆಜ್ಜೆ ಕರೆಕ್ಟ್ ಅದಾವ್ರಿ ಸರ್.
ಫಾರೆಸ್ಟ್ದವರು ಹೆಜ್ಜೆ ಗುರುತು ಅವ ಅದಾವ
ಅದಾವ ಅಂತ ಹೇಳ್ಯಾರ್ರಿ.
ಕನ್ಫರ್ಮ್?
ಅದ್ ಹ್ಞೂ ರೀ. ಈಗ ಅದ್ರ ಅವ್ರ ಕ್ಯಾಮ್ರಾದಾಗ ಕಾಣ್ತದ್ರ ಏನ್ ಅಂಬುದು ಕನ್ಫರ್ಮ್ ಮಾಡ್ಕೊಂಡು ನಾವು ಬೋನ್ ಅದು ಇಡ್ತೀವಿ ಅಂತ ಹೇಳಿದ್ರಿ. ಅದಕ್ಕೆ ನೀನ್ ಕುಂಡಿಸಿ ಹೋಗ್ಯಾರ, ನೀನ್ ಬಂದಿಲ್ರಿ ಸರ್ ಅದ. ಮತ್ ಇವತ್ತು ಬೋನ್ ತೊಗೊಂಬರ್ತನ ಅಂತ ಹೇಳ್ಯಾರ ಸರ್. ಅದು ಬರ್ತನ ಅಂದಾರ ಈಗ ಮತ್ತೆ. ಅವ್ರು 3 ದಿನ ಆತ್ ಕೋಶಿಸ್ ಮಾಡ್ಲಾತ್ತಾರ ಕಂಟಿನ್ಯೂ. ಐದಾರು ಜರ್ಸಿ ಅದಾವ್ರಿ, ಮುಂದೆ ಒಂದ್ ಎಮ್ಮಿಗಳು ಒಂದ್ ಎರಡು ಅದಾವ್ರಿ, ಆಡುಗಳು ಒಂದ್ ಮೂರ್ನಾಲ್ಕು ರೀ, ಒಂದ್ ನಾಯಿ ರೀ. ಅದ ನಾಯಿನೂ ಹಿಂಗ್ ಮಾಡಿತ್ ನೋಡ್ರಿ ಫಸ್ಟ್ನೇ ದಿನ ರೀ ಸರ್. ಕುತ್ತಿಗೆ ತೂತನ ಬೀಳತ್ರಿ ನಳಿಗೆ. ಮುಂದೆ ಆಕಳ ಕರಿಂದು ಪಚ್ಚಿ ಹರ್ದತ್ರಿ ಸರ್. ಗೂಳಪ್ಪನ ಅರ್ಥ ನೋಡ್ರಿ, ಅವ್ರು ಬಂದಿದ್ರತ್ರಿ, ಬಂದ್ ನೋಡ್ಯಾರ. ಈಗ ಒಂದೊಂದ್ ಮನಿ ಹೇಳಿದ್ರ ಈಗ ಒಂದೊಂದ್ ಕುಟುಂಬದಾಗ 7-8 10, 7-8 10 ಮಂದಿ ಇದೀವಿ ಸರ್, ಹುಡುಗರ್ನ ಬಿಟ್ರಿ. ಹ್ಞೂ ರೀ, 100 150 ಅಂದ್ರೆ ನಮ್ಗೆ ಏಕೋನು ಒಂದದ ಅದಾವ್ರಿ. ಒಟ್ಟ ಹೊರಗಿನವ್ರು ಯಾರು ಇಲ್ರಿ, ಎಲ್ಲ ಮೂರುಗಳು ಮೆಟ್ಟನ್ ಅದಾವ್ರಿ ಇಲ್ಲಿ. ಇದು ಒಂದೇ ರೀ ಮಾನೆ ಅಂದ್ರೆ ನಮ್ಮ ಬೀಗ್ರಿ, ನಮ್ಮ ಅಕ್ಕಾರ ತಗೊಂಡಿದ್ರಿ ಇದು. ಸಣ್ಣ ಹುಡುಗರು ಐದು ಮಂದಿ ಅದಾರ ಸರ್. ಇವರು ದೊಡ್ಡವ್ರು ಏನೈತಿ ಇಲ್ಲಿ ನಾಲ್ಕು ಮಂದಿ ಇರ್ತಾರ್ರಿ, ಉಳ್ದಾನವ್ರು ಜಮಖಂಡ್ಯಾಗ ಇರ್ತಾರ. ಈಗ ಹೆದರಿಕೆ ಫುಲ್ ಅದಾರ ಸರ್. ನಮ್ಗೆ ಏನು ಮಾಡಾಕ ಬರೋ ಹೊತ್ತು ಮುನ್ಗಾನ ಹೊರಗೆ ಹೋಗಲ್ ಪರಿಸ್ಥಿತಿ ಆಗಿದ್ರಿ ನಾವು.
ಈಗ ಅದಾದ್ರ ಸಾಹೇಬ್ರಿಗೆ ಅದನ್ನ ಹೇಳಿದ್ರು ನಾವು ಎಲ್ಲಾರಿಗೆ, ಫಾರೆಸ್ಟ್ ಸಾಹೇಬ್ರಿಗೆ. ಅವರು ಇವತ್ತು ವ್ಯವಸ್ಥೆ 2-3 ದಿನ ಆತ್ರ ಕಂಟಿನ್ಯೂ. ನಿನ್ ರಾತ್ರಿನೂ ಬಂದು ಹೋಗ್ಯಾರ ಮತ್ತೆ ಪಾಪ. ಅದ್ರ ಕರಿ ನೀನ್ ಬಂದಿಲ್ರಿ. ಅದ ನಮಗ ಏನು ಇಲ್ರಿ, ಅದು ಏನೈತಿ ಏನ್ ಗುರ್ತಾಗಿಲ್ರಿ ನಮಗ. ಅದಕ್ಕೆ ನಾವು ಫಾರೆಸ್ಟ್ದವ್ರು ಹೇಳುದಂದ್ರೆ ಏನ್ ಸರ್, ಈ ಮಕ್ಕಳ ಮರಿ ಎಲ್ಲ ಅಡ್ಡಾಡು ಮಾಡು, ನಾವು ತೋಟದಾಗ ಹೋದ್ವಿ ಅಂದ್ರೆ ಹುಡುಗರು ಅಷ್ಟ ಇರ್ತಾರ ವಸ್ತಿ ಮೇಲೆ. ಅದಕ್ಕೆ ಅಷ್ಟ್ ವ್ಯವಸ್ಥೆ ಮಾಡಿದ್ರೆ ಅದ್ರ ಅನುಕೂಲ ಆಕತ್ರಿ ಸರ್. ಏನ್ ಚಿರಿಚ್ ಐತೋ ಏನೈತೋ ಅದು ನಮ್ಗೆ ಗುರ್ತಾಗ್ಬೇಕೈತ್ರಿ. ಅದನ್ನ ಅಷ್ಟ್ ನೋಡತ್ತೇಳಿ ನಾವ್ ಈ ಮನವಿ ಮಾಡ್ಕೊಳತ್ತೀವಿ ಸರ್ ಈಗ ಎಲ್ಲಾರ್ಗಿ ರೀ.
ಅಲ್ಲೇ ಅತ್ತ ಹುಲಿಮದಾಗ ನೋಡಿ ಹೋದ್ರ ಅವ್ರು. ಅಲ್ಲಿ ಹಿಂಗೆ ಒಪ್ಪರ್ ಹಿಂಗೆ ಐತಿ ಮಾಡಪ್ಪ. ನೀನು ಒಂದಿಟ್ಟು ಹಾಲು ಕುಡಿದ್ಕ ಕೈಯಿಂದ ಏನೋ ಪೂರ ಕಟ್ಟ ಮಾಡೈತಿ. ಏಯ್ ಹಾಕ.